ಧರ್ಮಸ್ಥಳ ಸಾಮೂಹಿಕ ಸಮಾಧಿ ಪ್ರಕರಣ: ಹೈಕೋರ್ಟ್ ನೋಟಿಸ್ಗೆ ಶೀಘ್ರ ಉತ್ತರಿಸಲು ಸಿದ್ಧ SIT. ಬೆಂಗಳೂರು ಬೆಳ್ತಂಗಡಿ. ಧರ್ಮಸ್ಥಳ ಸಾಮೂಹಿಕ ಸಮಾಧಿ ಪ್ರಕರಣವನ್ನು ತನಿಖೆ ಮಾಡುತ್ತಿರುವ ವಿಶೇಷ ತನಿಖಾ ದಳ SIT ಶೀಘ್ರದಲ್ಲೇ ಕರ್ನಾಟಕ ಹೈಕೋರ್ಟ್ ನೀಡಿದ ನೋಟಿಸ್ಗೆ ತನ್ನ ಉತ್ತರವನ್ನು ಸಲ್ಲಿಸಲಿದೆ. ಗೃಹ ಸಚಿವಾಲಯದ ಹಿರಿಯ ಅಧಿಕಾರಿಗಳು ದೃಢಪಡಿಸಿರುವಂತೆ, ನೋಟಿಸ್ ಸಿಟ್ಗೆ ತಲುಪಿದ ಕೂಡಲೇ ಸೂಕ್ತ ಪ್ರತಿಕ್ರಿಯೆ ಸಲ್ಲಿಸಲಾಗುವುದು ಎಂದು ತಿಳಿಸಿದ್ದಾರೆ. ಈ ನೋಟಿಸ್ ಸೆಪ್ಟೆಂಬರ್ 15, 2025ರಂದು ಸೋಮವಾರ ಹೊರಡಿಸಲಾಯಿತು. ಅರ್ಜಿದಾರರ ಒತ್ತಾಯ. ಪುರಂದರಗೌಡ ಹಾಗೂ ತುಕಾರಾಂ ಸಲ್ಲಿಸಿರುವ ಅರ್ಜಿಯಲ್ಲಿ ಹಲವು ಅನುಮಾನಾಸ್ಪದ ಸಾಮೂಹಿಕ ಸಮಾಧಿ ಸ್ಥಳಗಳನ್ನು ತಕ್ಷಣ ಪರಿಶೀಲಿಸಿ ಅಗೆಯುವಂತೆ ತ್ವರಿತ ಕಾಲಮಿತಿಯೊಳಗೆ ಕ್ರಮಕೈಗೊಳ್ಳುವಂತೆ ಒತ್ತಾಯಿಸಲಾಗಿದೆ. ಈ ಪ್ರಕರಣವನ್ನು ವಾದಿಸುತ್ತಿದ್ದ ನ್ಯಾಯಮೂರ್ತಿ ಎಂ. ನಾಗಪ್ರಸನ್ನ ಅವರು ಅರ್ಜಿದಾರರ ಮನವಿಗಳನ್ನು SIT ಪರಿಗಣಿಸದ ಕಾರಣದಿಂದಾಗಿ ನ್ಯಾಯಾಲಯದ ಬಾಗಿಲು ತಟ್ಟಬೇಕಾಯಿತು ಎಂದು ದಾಖಲಿಸಿದರು. ಈ ಪ್ರಕರಣವು ಸ್ಯಾನಿಟೇಷನ್ ಕಾರ್ಮಿಕನೊಬ್ಬರ ದೂರು ಆಧಾರವಾಗಿಸಿಕೊಂಡು ಈ ವರ್ಷ ಮೊದಲೇ ದಾಖಲಾದ ಅಪರಾಧ ಸಂಖ್ಯೆ 39 ಡಿವಿಷನ್ 2025ರಿಂದ ಆರಂಭವಾಗಿದೆ. Special public prosecutor BN Jagadish ಅವರು SIT ಪರವಾಗಿ ನೋಟಿಸ್ ಸ್ವೀಕರಿಸಿದ್ದು, ಗುರುವಾರದೊಳಗೆ ಉತ್ತರ ಸಲ್ಲಿಸಲು ಸೂಚನೆ ನೀಡಲಾಗಿದೆ. ತಕ್ಷಣದ ಕ್ರಮಕ್ಕೆ ಒತ್ತಾಯ. ಅರ್ಜಿದಾರರ ಪರವಾಗಿ ಹಾಜರಾದ ಹಿರಿಯ ವಕೀಲ ದೀಪಕ್ ಖೋಸ್ಲಾ ಅವರು ಆಗಸ್ಟ್ 6 ಮತ್ತು ಆಗಸ್ಟ್ 29, 2025ರಂದು ಸಿಟ್ಗೆ ಸಲ್ಲಿಸಿದ ವಿವರವಾದ ಪ್ರತಿನಿಧಿಗಳನ್ನು ಪ್ರಸ್ತಾಪಿಸಿದರು. ಅಲ್ಲಿ ಮಾನವ ಅವಶೇಷಗಳು ಭಾಗಶಃ ಬಯಲಾಗಿದ್ದವು ಮತ್ತು ಮೃಗಗಳು ಅಥವಾ ಮಾನವರಿಂದ ಅವು ಹಾನಿಗೊಳಗಾಗುವ ಸಾಧ್ಯತೆಗಳ ಬಗ್ಗೆ ಎಚ್ಚರಿಕೆ ನೀಡಲಾಗಿತ್ತು. ತಮ್ಮ ಹೇಳಿಕೆಗಳು ತಪ್ಪಾಗಿದ್ದರೆ ಕಾನೂನು ಕ್ರಮ ಎದುರಿಸಲು ಸಿದ್ಧರಾಗಿದ್ದೇವೆ ಎಂಬ ಭರವಸೆಯನ್ನು ಅರ್ಜಿದಾರರು ನ್ಯಾಯಾಲಯಕ್ಕೆ ನೀಡಿದ್ದಾರೆ. ಅವರು ಹೈಕೋರ್ಟ್ಗೆ ಸಲ್ಲಿಸಿದ ಮನವಿಯಲ್ಲಿ ಗುರುತಿಸಲ್ಪಟ್ಟ ಸ್ಥಳಗಳನ್ನು ತಕ್ಷಣವೇ ಅರ್ಜಿದಾರರ ಸಮ್ಮುಖದಲ್ಲಿ ಪರಿಶೀಲಿಸಿ ಅಗೆಯುವಂತೆ ಸಿಟ್ಗೆ ನಿರ್ದೇಶನ ನೀಡುವಂತೆ ಒತ್ತಾಯಿಸಿದ್ದಾರೆ. ಪರ್ಯಾಯವಾಗಿ ನ್ಯಾಯಾಲಯದ ಆಯುಕ್ತ ಉದಾ ರಿಜಿಸ್ಟ್ರಾರ್, ನ್ಯಾಯಾಂಗ ಅಥವಾ ನಿವೃತ್ತ ಜಿಲ್ಲಾ ನ್ಯಾಯಾಧೀಶ ನೇಮಿಸಿ ಸ್ಥಳ ಪರಿಶೀಲನೆ ನಡೆಸಿ ವರದಿ ಸಲ್ಲಿಸುವಂತೆ ಕೇಳಿಕೊಂಡಿದ್ದಾರೆ. ತನಿಖೆಯ ಪಾರದರ್ಶಕತೆಗೆ SIT ನಿಯಮಿತ ಸ್ಥಿತಿಗತಿ ವರದಿ ಸಲ್ಲಿಸಬೇಕೆಂಬ ಬೇಡಿಕೆಯನ್ನೂ ಮಾಡಿದ್ದಾರೆ. ಸಿಟ್ನ ನಿಲುವು ಮತ್ತು ಸವಾಲುಗಳು. ಗೃಹ ಸಚಿವಾಲಯದ ಮೂಲಗಳ ಪ್ರಕಾರ SIT ಮುಂದಿನ ಹೆಜ್ಜೆಗಳನ್ನು ಚರ್ಚಿಸುತ್ತಿದ್ದು, ಹೊಸ ಸಾಕ್ಷಿಗಳನ್ನು ಸೇರಿಸಿಕೊಳ್ಳುವುದು ಹಾಗೂ ಪುನಃ ಸಮಾಧಿ ಅಗೆಯುವ ಕಾರ್ಯವನ್ನು ಆರಂಭಿಸುವುದರ ಬಗ್ಗೆ ಚಿಂತನೆ ನಡೆಸುತ್ತಿದೆ. ಆದರೆ ಈ ಬಾರಿ ಅತಿಯಾದ ಎಚ್ಚರಿಕೆಯಿಂದ ನಡೆಯಲು ತೀರ್ಮಾನಿಸಿದೆ. ಕಾರಣ, ಮೊದಲು ಅವಲಂಬಿಸಿದ್ದ ಸಮಾಧಿ ತೋಡುವ ಚಿನ್ನಯ್ಯ ಈಗ ಲಭ್ಯವಿಲ್ಲ. ಸ್ಥಳೀಯರು, ಪೊಲೀಸ್ ಸಿಬ್ಬಂದಿ ಹಾಗೂ ಇತರ ಮೂಲಗಳಿಂದ ಮಾಹಿತಿ ಸಂಗ್ರಹಿಸಲಾಗುತ್ತಿದೆ. ಈಗಾಗಲೇ ವಿಚಾರಣೆಗೊಳಗಾದ ಪಂಚಾಯತ್ ಸದಸ್ಯರು ಬಾಂಗ್ಲೆಗುಡ್ಡೆಯಲ್ಲಿ ಯಾವುದೇ ಅನ್ಯಾಚುರಲ್ ಡೆತ್ ರಿಪೋರ್ಟ್ ಶವಗಳನ್ನು ಸಮಾಧಿ ಮಾಡಲಾಗಿಲ್ಲ ಎಂದು ಹೇಳಿದ್ದಾರೆ. ಆದರೆ ಧರ್ಮಸ್ಥಳ ಪಂಚಾಯತ್ ಮಾಜಿ ಅಧ್ಯಕ್ಷ ಕೇಶವಗೌಡ ಅವರು ಮಾಧ್ಯಮಕ್ಕೆ ನೀಡಿದ ಹೇಳಿಕೆಯಲ್ಲಿ ಅಲ್ಲಿ ಶವಗಳನ್ನು ಹೂಳಲಾಗಿದೆ ಎಂದು ತಿಳಿಸಿದ್ದರು. ಈ ಸಮಾಧಿಗಳು ದೃಢವಾದರೆ ಅವು ಮೂಲ ಪ್ರಕರಣಕ್ಕೆ ಸಂಬಂಧಿಸಿದಿವೆಯೇ ಎಂಬುದರ ಬಗ್ಗೆ SIT ಪರಿಶೀಲನೆ ನಡೆಸುತ್ತಿದೆ. ನ್ಯಾಯಾಲಯದ ಮೇಲ್ವಿಚಾರಣೆ.
ಹೈಕೋರ್ಟ್ ತನಿಖೆಯ ಪ್ರಗತಿಯ ಕುರಿತು ನಿಯಮಿತ ವರದಿ ಸಲ್ಲಿಸುವಂತೆ ಸಿಟ್ಗೆ ಸೂಚಿಸಲು ಅಧಿಕಾರ ಹೊಂದಿದೆ. ನ್ಯಾಯಾಲಯ ಕೇಳಿದರೆ ಸಿಟ್ ಸ್ವಯಂಪ್ರೇರಿತವಾಗಿಯೇ ವರದಿ ಸಲ್ಲಿಸಬಹುದು ಎಂದು ಹಿರಿಯ ಅಧಿಕಾರಿ ತಿಳಿಸಿದ್ದಾರೆ. ಈ ಪ್ರಕರಣ ಈ ವಾರದ ಕೊನೆಯಲ್ಲಿ ಮತ್ತೆ ನ್ಯಾಯಾಲಯದ ಮುಂದೆ ಬರುತ್ತಿರುವ ಹಿನ್ನೆಲೆಯಲ್ಲಿ ಸಿಟ್ ಹೇಗೆ ಪ್ರತಿಕ್ರಿಯಿಸುತ್ತದೆ ಮತ್ತು ಬಾಂಗ್ಲೆ ಗುಡ್ಡೆ ಸೇರಿದಂತೆ ಇತರ ಸ್ಥಳಗಳಲ್ಲಿ ಹೊಸ ಸಮಾಧಿ ಅಗೆಯುವಂತೆ ಹೈಕೋರ್ಟ್ ನಿರ್ದೇಶನ ನೀಡುತ್ತದೆಯೇ ಎಂಬುದು ಕಾದು ನೋಡಬೇಕಾಗಿದೆ.